ನೋಡಿ, ಇಲ್ಲಿ ಹೊರಟಿದ್ದೀವಿ ಮಾತಾ ವೈಷ್ಣೋದೇವಿಗೆ. ಮಳೆದೆಲ್ಲ ಮಾಡ್ತಾಯಿದ್ದೀನಿ, ಒಂದು ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಕ್ಯಾಮ್ರಾಗೆ. ಏನು ಬೇಜಾರು ಮಾಡ್ಕೊಬಿಡಿ. ನೋಡಿ, ಹಾಗೋಗಿ ಹಾಗೆ ಬರಬೇಕು ಅಲ್ಲಿಗೆ. ಅದು ಜೈ ಸಂತೋಷಿ ಮಾತಾ. ಇಲ್ಲಿ ನೀರು ಹರಿತಾ ಇದೆ. ಹೂ ನೋಡಿ, ಇಲ್ಲಿಂದ ನೀರು ಹರಿತಾ ಇದೆ. ಇದು ಈಶ್ವರಂದು. ಬರ್ತೀನಿ ಅಲ್ಲಿಗೆ. ಇಲ್ಲಿ ನಾವು ಸೊ ಈ ಥರ ತಪ್ಕೇಶ್ವರ ಮಂದಿರ ಹೋಗಿ ಬಂದ್ವಿ. ಈಗ ಮಾತಾ ಇದಕ್ಕೆ ಬರ್ತಾ ಇದ್ದೀವಿ. ಸ್ಲಿಪ್ಪಾಗುತ್ತೆ.
ठीक है यार, याद रखना।
ರಾಮ ಇದ್ದಾನೆ ನೋಡಿ, ಏ ಕೃಷ್ಣ, ಸಾರಿ ಕೃಷ್ಣ ಇದ್ದಾರೆ, ಗೋಮಾತೆ, ಅರ್ಜುನ ಇಲ್ಲಿ, ಕೃಷ್ಣ ಅರ್ಜುನ. ನೋಡಿ, ಈ ಥರ ಗುಹೆಯ ಕಟೀರದಲ್ಲಿ ಹೋಗಬೇಕು. ಹೇಗಿದೆ ನೋಡಿ ಗಣೇಶ. ನೋಡಿ, ಎಲ್ಲಿ ಹಿಂಗೆ ಹಿಂಗೆ ಇದ್ದಾರೆ, ಏನೋ ಮಾಡಿದ್ದಾರೆ. ಇದು ಎಂಟ್ರಿ. ಮಾತಾ ವೈಷ್ಣವಿ ದೇವಿ, ವಿಷ್ಣು ಲಕ್ಷ್ಮಿ, ಜೈ ಆಂಜನೇಯ, ಜೈ ಆಂಜನೇಯ, ಹನುಮಾನ್, ರಾಮ ಲಕ್ಷ್ಮಣ ಸೀತೆ ಆಂಜನೇಯ. ಇನ್ನು ದೇವರು ಇಟ್ಟಿದ್ದಾರೆ. ಸೊ ಇದು ನವಗ್ರಹ ಥರ ಲಿಂಗಗಳಿದೆ. ಮಾತಾ ವೈಷ್ಣೋದೇವಿಗೆ ಗುಹೆಗೆ ಹೋಗೋದು ಇದು ಮಂದಿರ. ಇದು ಅಂಗಡಿ ಇದೆ. ನಡ್ರಿ ಹೋಗೋಣ, ಮಾತಾ ದೇವಿ ನೋಡ್ಕೊಂಡು ಬರೋಣ. ಓ ಸ್ವಾಮಿ ಶರಣ. ಓ ಇಲ್ಲಿ ಬಗ್ಗೋಗ್ಬೇಕು, ಆಮೆ ಕಾಲ್ಮೇಲೆ ಹೋಗ್ಬೇಕು ಇಲ್ಲಿ.
ಏನು ಎದ್ದೇಳಂಗಿಲ್ಲ, ಮಗುವಾಗಿದ್ದೀನಿ. ಸ್ವಾಮಿ ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಈಶ್ವರನ ಜಾಗದಲ್ಲಿ ಬಂದೀನಿ, ಅಯ್ಯಪ್ಪನ ನೆನೆಸ್ಕೊತಾ ಇದ್ದೀನಿ. ಹೇಗೆ ಹೋಗ್ಬೇಕು ನೋಡಿ, ನನ್ನ ನನ್ನ ಅವಸ್ಥೆ ನೋಡಿ, ಹೇಗೆ ಬರ್ತಾ ಇದ್ದೀನಿ. ಓ ತಾವು Vaishno Devi ಎಂಟ್ರಿ ಆದೆ, ತೆವಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಬರಬೇಕು ಈ ಥರ. ಮಾತಾ Vaishno Devi ಸ್ವಾಮಿ ಶರಣ ಶರಣ ಶರಣ. ಓಂ ನಮಃ ಶಿವಾಯ. ಓಂ ಮಹದೇಶ್ವರ, ಓಂ ಮಹದೇಶ್ವರ, ಓಂ ಮಹದೇಶ್ವರ, ಓಂ ಮಹದೇಶ್ವರ. ಪಾರ್ವತಿ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಪಾರ್ವತಿ ನಮಃ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ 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 ಮಹಾದೇವ್, ಮಹಾದೇವ್, ಹರ ಹರ ಮಹಾದೇವ್. ಕಾಲಭೈರೇಶ್ವರ, ಕಾಲಭೈರೇಶ್ವರ ಸ್ವಾಮಿ.
ಜೈ ಸಂತೋಷಿ ಮಾತಾ ಮಂದಿರ್ ಎಂಟ್ರೆನ್ಸ್. ಈ ಮಳೆಗೆ ಚಳಿ ಕಾಯಿಸ್ತಾ ಇದ್ದಾರೆ ಇವರು. ಬೆಂಕಿ ಹಾಕ್ಕೊಂಡು ಲೋಕಲ್ ಪೀಪಲ್ಸು ಬೆಚ್ಚಗೆ ಮಾಡ್ಕೋತಿದ್ದಾರೆ. ಇದು ಎಂಟ್ರಿ. ಜೈ ಸಂತೋಷಿ ಮಾತಾ ಮಂದಿರ ಇದು ಉತ್ತರಾಖಂಡ್ ಡೆಹ್ರಾಡೂನಲ್ಲಿ. ಸ್ವಾಮಿ ಬನ್ನಿ ನೋಡೋಣ. ಇದು ಜೈ ಸಂತೋಷಿ ಮಾತಾ, ಗಣೇಶ, ಎಲ್ಲ ದೇವತೆಗಳಿದ್ದಾರೆ. ಅಲ್ಲಿ ಸೆಂಟ್ರ್ನಲ್ಲಿ ಜೈ ಸಂತೋಷಿ ಮಾತಾ. ಇಲ್ಲಿ ನಮ್ಮ ಮಹಾದೇವ್, ಜೈ ಜೈ ಮಹಾದೇವ್. ನಮ್ಮ ಬಸವಣ್ಣ ಇದ್ದಾರೆ, ನಾಗದೇವತೆ ಇದ್ದಾರೆ. ಅದು ನಮ್ಮ ಜೈ ಸಂತೋಷಿ ಮಾತಾ. ಜೈ ಸಂತೋಷಿ ಮಾತಾ ಕಾಪಾಡಮ್ಮ ಭಗವಂತ. ಎಲ್ಲ ದೇವತೆಗಳು ಇದ್ದಾರೆ. ಇದು ಮಂದಿರ. ಜೈ ಸಂತೋಷಿ ಮಾತಾ. ಈ ಜೈತು ಜೈ ಸಂತೋಷಿ ಮಾತಾ ಮಂದಿರದಿಂದ ತುಪ್ಕೇಶ್ವರ ಮಂದಿರ ಹೇಗೆ ಕಾಣುತ್ತೆ ನೋಡಿ. ಹೇಗೆ ನೋಡಿ, ಇಷ್ಟು ಮಳೆ ಬೀಳ್ತಾ ಇದೆ, ಅದರಲ್ಲೂ ಬಂದಿದ್ದೀನಿ. ಯಾಕಂದರೆ ನಮ್ಮ ಸಮಯ ಸಿಗಲ್ಲ, ಇನ್ನೊಂದು ದಿವಸ ಬರೋಣ ಅಂದರೆ ಏನು ಲೋಕಲ್ ಜನನ. ನೀರು ಹರಿತಾ ಇದೆ. ಇದು ಆಂಜನೇಯ. ಅಲ್ಲಿ ಆಗಲ್ಲ ಹತ್ತಿರದಿಂದ ನೋಡೋಕ್ಕೆ. ಪಾದನ ತೋರಿಸ್ತೀನಿ. ತುಪ್ಕೇಶ್ವರ ತೊಟ್ಟಿಕ್ ಹಾಲು ತೊಟ್ಟಿಕ್ತಾ ಇತ್ತಂತೆ, ಅದಕ್ಕೆ ತುಪ್ಕೇಶ್ವರ ಮಹಾದೇವ್ ಅಂತ ಹೆಸರಿದ್ದಾರೆ. ಮಹಾ ಈಶ್ವರ ತಪಸ್ಸು ಮಾಡಿದ್ದ ಆಗ ಹಾಲು ಒಂದು ತಲೆ ಮೇಲೆ ಅಭಿಷೇಕ ಆಗ್ತಿತ್ತು. ಓಕೆ, ಲಾಂಗ್ ಶಾಟ್ನಲ್ಲಿ ತೋರಿಸ್ತಾ ಇದ್ದೀನಿ. ಮಾತಾ Vaishno Devi, ಅದು ಸಂತೋಷಿ ಮಾತಾ. ಮಳೆ ಬೀಳ್ತಾ ಇದೆ. ಇಲ್ಲಿ ನೋಡಿ ಹೇಗೆ ನೀರು ಹರಿತಾ ಇದೆ. ಮಳೆ, ನೀರು ಹರಿಯೋದಲ್ಲ.
हमें भी दिखा दो।
ನೋಡಿ ಎಷ್ಟು ನೋವು. ಹಾಂ, ಇಷ್ಟು ಮಳೆ ಬೀಳ್ತಾ ಇದೆ, ಈ ಮಳೆನಲ್ಲೂ ಬಂದಿದ್ದೀನಿ ನಿಮ್ಮನ್ನೆಲ್ಲ ದೇವಿ ದರ್ಶನ ಮಾಡ್ಸೋಣ ಅಂತ. ಇದು ಮಹಾದೇವದ ಮಂದಿರ, ಇದು ಆಂಜನೇಯ.